ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ನಕಾರಾತ್ಮಕವಾಗಿ ನಮ್ಮ ಒಂದು ಮನಸ್ಸು ಯಾವಾಗಲೂ ವಿಚಾರ ಮಾಡ್ತಾನೆ ಇರುತ್ತೆ. ಅಂದರೆ ನೆಗೆಟಿವ್ ಥಿಂಗ್ಸ್ ಯಾವಾಗಲೂ ಒಂದು ಒಳ್ಳೆಯದಾಗುತ್ತೋ ಬಿಡುತ್ತೋ ಗೊತ್ತಿರೋದಿಲ್ಲ, ಬಟ್ ಕೆಟ್ಟದ್ದಂತೂ ಯಾವಾಗಲೂ ವಿಚಾರ ಮನಸ್ಸು ಬೇಡ ಅಂದ್ರೂ ತನ್ನಷ್ಟಕ್ಕೆ ತಾನೇ ಅದು ಮಾಡ್ತಾನೆ ಇರುತ್ತೆ. ಆ ಒಂದು ಮನಸ್ಸಿನ ಸ್ಥಿರತೆನ, ಆ ಒಂದು ವಿಷಯನ ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಹಾಗಾದರೆ ನೋಡೋಣ, ನಿಮಗೂ ಕೂಡ ಯಾವತ್ತಾದರೂ ಈ ರೀತಿ ಒಂದು ನಕಾರಾತ್ಮಕ ವಿಚಾರಗಳು, ನಕಾರಾತ್ಮಕ ನಿಮಗೂ ಒಂದು ಮನಸ್ಸಲ್ಲಿ ನಿಮ್ಮ ಒಂದು ಭಾವನೆಗೆ ಬರ್ತಿದ್ರೆ ಇದು ನಿಮಗೆ ಸರಿ ಅಂತ ಅನಿಸ್ತಿದ್ರೆ ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸ್ಬೋದು. ಅಥವಾ ಸಾಕಷ್ಟು ಮನಸ್ಸಿನ ಭಾವನೆಗಳು ಯಾವ ರೀತಿ ಇರುತ್ತಂದರೆ ಭಿನ್ನ ವಿಭಿನ್ನ ವಿಭಿನ್ನವಾಗಿ ಇರುತ್ತೆ. ಮನಸ್ಸಿನ ಒಂದು ಭಾವನೆಗೆ ಇಷ್ಟೇ ಇತಿ ಮಿತಿ ಅಂತ ಇಲ್ಲವೇ ಇಲ್ಲ. ಅದು ತನ್ನದೇ ಆದ ಒಂದು ಏನೋ ಒಂದು ನೋಡಿದ ತಕ್ಷಣ ಅದ್ರ ಮೇಲೆ ಸಾಕಷ್ಟು ಒಂದು ಭಾವನೆಗಳನ್ನು ಬೆಳೆಸ್ಕೋತೀವಿ. ಯಾವುದೇ ಒಂದು ವಸ್ತು ನೋಡಿದರೂ ಬೆಳೆಸ್ಕೋತೀವಿ, ಯಾವುದೇ ಒಂದು ತುಂಬಿ ಹರಿತಕ್ಕಂಥ ಒಂದು ಹೊಳೆ ನೋಡಿದರೂ ಕೂಡ ಅದರ ಮೇಲೆ ಒಂದು ಭಾವನೆನ ನಾವು ಆದಷ್ಟು ಮಹಿಳೆಯರು ಭಾವನೆಗಳ ಜೀವಿ ಅಂತ ಹೇಳ್ಬೋದು. ಭಾವನೆಗಳನ್ನು ತುಂಬಿಕೊಂಡಂಥ ಜಾಸ್ತಿ ಮಹಿಳೆಯರಲ್ಲಿ ಸ್ವಲ್ಪ ಭಾವನೆಗಳನ್ನು ಜಾಸ್ತಿ, ಗಂಡುಮಕ್ಕಳಲ್ಲಿ ಕೂಡ ಇರ್ತಾರೆ ಕೆಲವು ಜನ. ಇನ್ನು ಕೆಲವರು ಜನ ಇರಲಿ ಬಿಡು ಪರವಾಗಿಲ್ಲ ಅಂತ ಅಷ್ಟೇ ಕಮೆಂಟ್ ಕೊಡೋರು ಇರ್ತಾರೆ. ಆದರೆ ಭಾವಜೀವಿ ಅಂತ ಆಲ್ಮೋಸ್ಟ್ ಒಂದು ವಿಚಾರ ಮಾಡೋದಾದರೆ ಒಂದು ತಾಯಿ, ಒಂದು ಹೆಣ್ಮಕ್ಳು ಅಂತ ಹೇಳ್ಬೋದು. ಅದೇನೇ ಇರಲಿ ಸ್ನೇಹಿತರೆ, ಇದೇ ರೀತಿ ಸಾಕಷ್ಟು ಮನಸ್ಸಿನ ಸ್ಥಿರತೆಯನ್ನು ನೋಡೋದಾದರೆ ಸಾಕಷ್ಟು ವಿಷಯ ವಿಷಯಗಳು ಸಿಗ್ತಾನೆ ಇರ್ತಾವೆ ನನಗೆ. ಇವತ್ತು ಆ ನಿಟ್ಟಿನಲ್ಲಿ ನಾನು ತೊಗೊಂಡು ಬಂದಿದ್ದು, ಯಾವಾಗಲೂ ನಕಾರಾತ್ಮಕವಾದ ಒಂದು ವಿಚಾರ ಮನಸ್ಸಿಗೆ ಬರ್ತಾನೆ ಇರುತ್ತೆ. ತುಂಬಾ ಸಿಂಪಲ್ಲು. ನಾವೇನಾದರೂ ಒಂದು ಅಡುಗೆ ಮಾಡ್ತಾ ಇರ್ತೀವಿ, ಅಡುಗೆ ಮಾಡ್ತಾ ಮಾಡ್ತಾ ಗ್ಯಾಸ್ ಹಚ್ತೀವಿ. ನಮ್ಮ ತಲೆಯಲ್ಲಿ ಏನೋ ಒಂದು ಫಿಲ್ಮ್ ನೋಡಿರ್ತೀವಿ, ಅಥವಾ ಇನ್ಯಾವುದೋ ಪೇಪರಲ್ಲಿ ಘಟನೆ ಓದಿರ್ತೀವಿ, ಅಥವಾ ಇನ್ಯಾರೋ ಹೇಳಿದ್ದು ಒಂದಿಷ್ಟು ಮನಸ್ಸಿಗೆ ನಮ್ಮ ತಲೆಯಲ್ಲಿ ಗಾಢವಾಗಿ ಮನೆಯನ್ನವ್ರು ಹೇಳೋದಕ್ಕಿಂತ ಜಾಸ್ತಿ ಮನುಷ್ಯರಿಗೆ ಮತ್ತಿನ್ಯಾರೋ ಹೇಳೋದು ಒಂದು ಭಾವನೆ ನಮ್ಮ ಒಂದು ಮನದೊಳಗೆ ಸದಾ ಉಳಿಯುತ್ತೆ. ಅಡುಗೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಏನಾಗ್ಬಿಡುತ್ತೆ, ಇಲ್ಲಿ ಎಲ್ಲಿ ನಮಗೆ ಸಿಲಿಂಡ್ರ್ ಲೀಕೇಜ್ ಆಗಿ ಎಲ್ಲಿ ಸ್ಫೋಟ ಆಗಿಬಿಡುತ್ತೇನೋ, ಈ ಮನೆಯೆಲ್ಲ ಸ್ಫೋ ಸುಟ್ಟು ಹೋಗ್ಬಿಡುತ್ತೇನೋ, ಈ ಥರದ್ದು ಒಂದು ನಕಾರಾತ್ಮಕ ಯೋಚನೆ ಬರುತ್ತೆ. ಅದೇ ರೀತಿ ನಕಾರಾತ್ಮಕ ಯೋಚನೆ ನೀವು ಸುಮ್ಮನೆ ಕೂತ್ರು ಕೂಡ, ನೀವು ಬಾತ್ರೂಮಿಗೆ ಹೋಗ್ರಿ ಅಥವಾ ರಾತ್ರಿ ನೀವು ಲೈಟ್ ಹಾಕ್ಕೊಂಡು ಬಂದ್ ಮಾಡ್ಕೊಂಡು ಮಲ್ಕೋರಿ, ಮಲ್ಕೊಂಡ ತಕ್ಷಣ ಸ್ಟಾರ್ಟ್ ಮೈಂಡ್ ಆರಾಮ್ ನಿದ್ದೆ ಮಾಡೋದೇ ಇಲ್ಲ. ಯಾವಾಗಲೂ ಯಾರ್ದಾದ್ರೂ ನಿದ್ದೆ ಮಾಡುತ್ತಾ? ಸಾಧ್ಯನೇ ಇಲ್ಲ. ಮಲ್ಗೋಕ್ಕಿಂತ ಮುಂಚೆ ಒಂದಿಷ್ಟು ಮೊಬೈಲ್ ನೋಡಿರ್ತೀವಿ, ಅದರಲ್ಲಿ ಏನೋ ಒಂದಿಷ್ಟು ನೋಡ್ಕೊಂಡು ಬಿಟ್ಟಿರ್ತೀವಿ. ನೋಡೋದು ಹೇಗೆ ಗೊತ್ತಾ, ಮನಸ್ಸು ಯಾವಾಗಲೂ ಒಳ್ಳೆಯದನ್ನು ನೋಡೋದೇ ಇಲ್ಲ. ಫಸ್ಟಿಗೆ ನಾವು ನೋಡೋದು ನೆಗೆಟಿವ್, ನಕಾರಾತ್ಮಕ ಯೋಚನೆಗಳನ್ನೇ ನೋಡೋದು. ಒಳ್ಳೆಯದನ್ನು ನೋಡಿದರೆ ಈ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಭಾಷಣ ಇರ್ಬೋದು, ಅವರ ಒಂದು ನಮ್ಮ ಹಿತನುಡಿಗಳಿರ್ಬೋದು, ಅಥವಾ ಗುರುರಾಜ್ ಕರಜಗಿ ಅವ್ರದ್ದು ಒಂದು ಸ್ಪೀಚ್ ಇರ್ಬೋದು. ಎಷ್ಟು ಒಂದು ಅದ್ಭುತವಾದ ಅವ್ರದ್ದು ಒಂದು ಭಾವನೆಗಳನ್ನು ತುಂಬಿ ಹೇಳ್ತಾ ಇರ್ತಾರೆ. ಅವ್ರದ್ದೊಂದು ಇರ್ಬೋದು, ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಿರ್ತಾರೆ. ಅಂಥವನ್ನ ಏನಾದರೂ ನೋಡ್ತೀವ? ಇಲ್ಲ, ಸಾಧ್ಯನೇ ಇಲ್ಲ. ನಮಗೆ ನೋಡ್ತಾ ನೋಡ್ತಾ ಇರಬೇಕಾದ್ರೆ ಯಾವುದಾದ್ರೂ ಒಂದು ದೆವ್ವದ ಕತೆ ಅಥವಾ ಒಂದು ಏನೋ ಒಂದು ಬ್ಲ್ಯಾಕ್ ಅಂತ ಕಾಣಿಸ್ತಾ ಇಲ್ಲೋ ಒಂದು ಚಿತ್ರ, ಅದನ್ನ ಹಿಂದೆ ಬೆನ್ನು ಹತ್ಕೊಂಡು ನೋಡಿರ್ತೀವಿ. ಅದೇ ಒಂದು ನೋಡಿ ಅದೇ ಒಂದು ನಾವು ಏನು ಅಂಜಲ್ಲ, ನಾವು ಭಯ ಪಡಲ್ಲ ಅಂದ್ಕೊಂಡೇ ನಾವು ಮಲಗ್ತೀವಿ. ಬಟ್ ಮಲಗಿದ ಮೇಲೆ ನಮ್ಮ ಮೈಂಡಲ್ಲಿ ಎಲ್ಲೋ ಏನೋ ಬಂತು, ಒಂದು ಬಟ್ಟೆ ಎಳೆ ಬಿಟ್ಟಿದ್ವಿ, ಆ ಬಟ್ಟೆನೂ ಕೂಡ ಒಂದು ನಕಾರಾತ್ಮಕವಾಗಿ ಇದು ಯಾವುದೋ ಒಂದು ಆ್ಯಂಗಲಲ್ಲಿ ಕಾಣಿಸ್ತಾ ಇದೆ ಅಂತ ಭಯ ಬೀಳ್ತೀವಿ. ಅದೇ ರೀತಿ ಸಡನ್ನಾಗಿ ಅದೇ ಟೈಮಿಗೆ ಕರೆಂಟ್ ಹೋಗಿಬಿಡ್ತು ಅಂದರೆ ಇನ್ನೂ ಭಯ. ನಮ್ಮದೇ ಆದ ಮನೆ, ನಮ್ಮದೇ ಆದ ಮಂಚ, ನಮ್ಮದೇ ಆದ ಒಂದು ಬೆಡ್ ಮೇಲೆ ಆರಾಮಾಗಿ ಮಕ್ಕಳ ಜೊತೆ ಮಲ್ಕೊಂಡಿದ್ರು ಕೂಡ ನಮ್ಮ ತಲೆಯಲ್ಲಿ ನಕಾರಾತ್ಮಕ ವಿಚಾರಗಳು ಬರ್ತಾ ಇರ್ತಾವೆ. ಯಾಕಂದರೆ ನಾವು ಅಷ್ಟೊತ್ತವರೆಗೂ ನಮ್ಮ ಮನಸ್ಸಿಗೆ ಕೊಟ್ಟಿದ್ದು ಒಂದು ನಕಾರಾತ್ಮಕವಾದ ಭಾವನೆ. ಆ ಭಾವನೆ ಜೊತೆಗೆ ನಾವು ನಮ್ಮನ್ನು ಅತೀ ಮನಸ್ಸಿಗೆ ಅದನ್ನು ತಗೊಂಡು ಅದರೊಳಗೆ ನಾವು ಬೆರೆತು ಹೋಗ್ಬಿಟ್ಟಿರ್ತೀವಿ. ಎಲ್ಲಿ ಯಾವುದು ಕೆಟ್ಟದ್ದಿರೋದೇ ಇಲ್ಲ, ಆದರೆ ನಮ್ಮಷ್ಟಕ್ಕೆ ನಾವು ಅದನ್ನು ಜಾಸ್ತಿ ನಕಾರಾತ್ಮಕವಾಗಿ ವಿಚಾರ ಮಾಡೋಕ್ಕೆ ಶುರು ಮಾಡ್ತೀವಿ. ಕೆಳಗೆ ಭಯ ನಮಗೆ, ನಮ್ಮ ಮನೆಯಲ್ಲಿ ನಮ್ಮ ಕಾಟದಿಂದ ಕೆಳಗಿಳಕ್ಕೆ ಭಯ. ಅಯ್ಯಪ್ಪ, ಕೆಳಗಿಳಿದ ತಕ್ಷಣ ಏನು ದೆವ್ವ ಅದು ಬಂದುಬಿಡುತ್ತೇನೋ, ಇಲ್ಲೇನಾದರೂ ಐತಿ ಏನೋ, ಅಥವಾ ಕಳ್ಳರು ಯಾರಾದರೂ ನಮ್ಮ ಮನೆಗೆ ಬಂದುಬಿಟ್ರೇನೋ, ಕಾಟ ಬುಡಕ್ಕೆಲ್ಲ ಬಗ್ಗಿ ಬಗ್ಗಿ ನೋಡ್ತೀವಿ. ಒಳ್ಳೆಯದನ್ನು ವಿಚಾರ ಮಾಡ್ತೀವ? ಇಲ್ಲ, ನಾವೇ ಬಾಗಿಲ ಹಾಕೀವಿ, ನಮ್ಮ ಮನೆಯೊಳಗೆ ಯಾರಿಗೂ ಬರೋಕೆ ಆಪ್ಷನ್ನೇ ಇರೋದಿಲ್ಲ ಅಂತ ಅಂದ್ಕೊಂಡ್ರೂ ಕೂಡ ನಮ್ಮ ಮನಸ್ಸಿಗೆ ನಾವು ಪಾಸಿಟಿವ್ ತೊಗೊಂಡ್ರೂ ಕೂಡ ಅದನ್ನು ಪಾಸಿಟಿವನ್ನು ಸೈಡಿಗೆ ಒತ್ತಿ ನಕಾರಾತ್ಮಕನ ಫೋರ್ಸಾಗಿ ಮುಂದೆ ಬರ್ತಾ ಇರುತ್ತಲ್ವ ಸ್ನೇಹಿತರೆ. ಅದೇ ರೀತಿ ಸಾಕಷ್ಟು ರೋಡ್ನಲ್ಲಿ ಹೋಗ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ ಏನೋ ಒಂದು ನಾಯಿ ಅಥವಾ ಏನೋ ಒಂದು ನಮ್ಮ ಹಿಂದೆ ಬಂತು ಅಂದರೆ ಇದು ನಮ್ಮನ್ನೇ ಕಡಿತ, ಇದು ನಮ್ಮನ್ನೇ ಬೆನ್ನು ಹತ್ತುತ್ತೆ. ನಾವು ಎಷ್ಟು ಫಾಸ್ಟಾಗಿ ಹೋಗ್ತೀವಿ ಅಂದರೆ ಅದು ಅಷ್ಟೇ ಫಾಸ್ಟಾಗಿ ಬರೋಕ್ಕೆ ಶುರು ಮಾಡುತ್ತೆ. ಅದನ್ನು ಬಿಟ್ಟು ನೀವು ಹಚ್ ಅನ್ ಅಂದ್ರೆ ಅದು ಓಡೋಗ್ಬಿಡ್ತಿರುತ್ತೆ. ಬಟ್ ನಾವು ಒಂದು ಸಣ್ಣ ನಾಯಿಗೆ ಅಥವಾ ಒಂದು ಹಿಂದೆ ಬರ್ತಕ್ಕಂಥ ಯಾರೋ ಒಬ್ಬ ಮನುಷ್ಯನಿಗೆ ಇವ್ರು ನಮ್ಮನ್ನೇ ಫಾಲೋ ಮಾಡ್ತಾ ಇದ್ದಾರೇನೋ, ಮುಂದೆ ನನ್ನೇನು ದೂಕ್ಷಿ ಬಿಡ್ತಾರೇನೋ, ಈ ನಾಯಿ ಬಂದು ನನ್ನ ಕಚ್ಚಿ ಬಿಡುತ್ತೇನೋ ಅನ್ನೋ ಒಂದು ನಕಾರಾತ್ಮಕವಾಗಿ ಬರೋಕ್ಕೆ ಶುರುವಾಗುತ್ತೆ. ಇದು ಎಲ್ಲಿಂದ ಬರುತ್ತೆ ಅಂದರೆ ಆಲ್ಮೋಸ್ಟ್ ಎಲ್ಲರ ಮನಸ್ಸಲ್ಲಿ ಈ ರೀತಿ ಭಾವನೆಗಳು ಬರ್ತಾನೆ ಇರುತ್ತೆ. ನಾವು ರೋಡ್ ಕ್ರಾಸ್ ತಿರ್ಗಿ ಮಾಡಬೇಕಾದ್ರೂ ಕೂಡ ಅಲ್ಲಿ ಸಿಗ್ನಲ್ ಬಿದ್ದಿದ್ದು ನೋಡಿಕೊಂಡೇ ಹೋಗ್ತಾ ಇರ್ತೀವಿ. ಅಲ್ಲಿ ಕೂಡ ಅಷ್ಟೇ, ಈ ಗಾಡಿ ಬಂದು ನನಗೆ ಹಾಯುತ್ತೇನೋ, ಆದಮೇಲೆ ನಾನು ಅಲ್ಲೆಲ್ಲೋ ಅಡ್ಮಿಟ್ ಮಾಡಿಬಿಡ್ತಾರೇನೋ, ಇದೇ ರೀತಿ ಬರೇ ಕ್ವಶನ್. ಆ ಕೊರೋನಾ ಟೈಮಲ್ಲಂತೂ ಸಾಕಷ್ಟು ಜನರಿಗೆ ಯಾವ ರೀತಿ ನಕಾರಾತ್ಮಕಗಳು ಮನಸ್ಸಿಗೆ ಬಂದಿರುತ್ತೆ ಅಂದರೆ ಒಂದಿಷ್ಟು ಗೊತ್ತಿರೋ ಮನಸ್ಸುಗಳದ್ದು ನಾನಿಲ್ಲಿ ಐಡಿಯಾ ಹೇಳ್ತಾ ಇದ್ದೀನಿ.
ಎಷ್ಟು ನೆಗಡಿ ಬಂತು ಅಥವಾ ಗಂಟ್ಲು ನೋವು ಆತು ಅಂತ ಅಂದ್ಕೊಳ್ಳಿ, ಏ ನನಗೆ ಕೋವಿಡ್ ಬಂತು, ಪಾಸಿಟಿವೇ ಇರ್ಬೋದು, ನಾನು ಹಾಸ್ಪಿಟ್ಲಿಗೆ ಹೋದ್ರೆ ಇದು ಗ್ಯಾಸ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದು ಪಾಸಿಟಿವ್ ನನಗೆ. ಏನೂ ಇರೋದೇ ಇಲ್ಲ. ಇರಲಾರದನ್ನು ನಾವು ನಮ್ಮ ಮೈ ಮೇಲೆ ಹಾಕೋತಾ ಇರ್ತೀವಿ, ಅದು ಏನು ಬಂದಿರೋದೇ ಇಲ್ಲ. ಜಸ್ಟ್ ನಿಮಗೊಂದು ಏನೋ ಹವಾ ಚೇಂಜ್ ಆಗಿ ಏನೋ ಒಂದು ನೆಗಡಿ, ಈಗೂ ಕೂಡ ಅದೇ ಮೆಂಟಾಲಿಟಿಯಲ್ಲಿ ಜನ ಬದುಕ್ತಾ ಇದ್ದಾರೆ, ಅದೇ ಮೆಂಟಾಲಿಟಿ. ಇನ್ನೂ ಎಷ್ಟೊಂದು ಜನ ನೋಡ್ತಿರ್ಬೇಕಾದ್ರೆ ರೋಡಲ್ಲಿ ಮಾಸ್ಕ್ ಹಾಕ್ಕೊಂಡೆ, ಇಂಥ ಉರಿ ಉರಿ ಬಿಸಿಲಲ್ಲಿ ಕೂಡ ಮಾಸ್ಕ್ ಹಾಕ್ಕೊಂಡೇ ತಿರುಗ್ತಾ ಇರ್ತಾರೆ. ಸಾಕಷ್ಟು ಜನರಿಂದ ದೂರ ನಿಂತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಇನ್ನೂ ಮನಸ್ಸಲ್ಲಿ ಭಯ, ಯಾರಿಂದ ನನಗೆ ಕೋವಿಡ್ ಬಂದುಬಿಡುತ್ತೇನೋ. ಇಲ್ಲ, ಆ ರೀತಿ ಯಾವುದು ಬರೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದು ಇಲ್ಲವೇ ಇಲ್ಲ. ಅಂದರೂ ಕೂಡ ಅವ್ರ ಮನಸ್ಸಿಂದ ಅದು ಹೋಗೇ ಇಲ್ಲ. ಈ ರೀತಿ ನಕಾರಾತ್ಮಕಗಳ ವಿಚಾರಗಳು ಅಂದರೆ ನಮ್ಮ ಒಂದು ಭಾವನೆಗಳು ನಮ್ಮ ಮನಸ್ಸಿನ ಮೇಲೆ ಸಾಕಷ್ಟು ಪರಿಣಾಮ ಬೀಳ್ತಾ ಇರುತ್ತೆ. ಬಿದ್ದರೂ ಕೂಡ ಆ ಬೀಳೋದ್ರಿಂದ ಮನುಷ್ಯನ ದೇಹ ಸುಸ್ತಾಗೋದ್ರ ಜೊತೆಗೆ ಒಂದು ತಲೆನೋವು ಬರುತ್ತೆ. ಆ ತಲೆನೋವಿಗೆ ಸಾಕಷ್ಟು ವಿಚಾರ ಮಾಡ್ತೀವಿ, ಹೀಗೆ ಏನೇನೋ ಒಂದು ಮಾಡ್ಕೊಂಡು ಹೋಗ್ತೀವಿ. ನಾವು ಸಣ್ಣವರಿದ್ದಾಗ ಪ್ರತಿಯೊಬ್ಬರು, ಬಡವರೇ ಇರಲಿ ಶ್ರೀಮಂತರೇ ಇರಲಿ, ಕೂಸು ಮಕ್ಕಳು ಅಂದ ತಕ್ಷಣ ಆ ಮಗುವಿನ ಸಂಭ್ರಮ ಎಷ್ಟು ಚಂದ ಹೇಳಿ. ಜಳಕ ಮಾಡಿಸ್ಕೊಂಡು ಏರ್ಕೊಂಡು ಬಂದ ತಕ್ಷಣ ಅದನ್ನೊಂದು ತೊಟ್ಲದಲ್ಲಿ ಹಾಕಿ ಅದನ್ನು ಚೆಂದಾಗಿ ತೂಗಿ ಅದಕ್ಕೊಂದು ಜೋಗಳನ್ನು ಹಾಡಿ ಮಲಗಿಸ್ತಾ ಇರ್ತಾರೆ ತಾಯಿ ಅಲ್ವಾ. ಆ ಮಗು ಅವಾಗ ಯಾವುದೂ ವಿಚಾರ ಮಾಡೋದಿಲ್ಲ. ಆ ಅಂತ ಆದ ತಕ್ಷಣ ಯಾರೋ ಹಾಲು ಕುಡಿಸ್ತಾರೆ, ತಾಯಿ ಹಾಲು ಕುಡಿಸ್ತಾಳೆ. ಮತ್ತು ಆ ಅಂದ ತಕ್ಷಣ ಯಾರೋ ತೂಗ್ತಾರೆ, ಇನ್ನೊಂದು ಸ್ವಲ್ಪ ಆ ಅಂತ ಅಳಕ್ಕೆ ಶುರು ಮಾಡಿದ್ರೆ ಅದನ್ನು ಎತ್ಕೊಂಡು ಅಡ್ಡಾಡ್ತಾರೆ. ಇಷ್ಟೇ ಅದರ ಒಂದು ಲೈಫ್ ಆಗಿಬಿಟ್ಟಿರುತ್ತೆ. ಬೆಳೀತಾ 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 ಅದು ಮಗು ಸ್ಕೂಲಿಗೆ ಹೋಗಬೇಕು ಅಲ್ವಾ. ಸ್ಕೂಲಿಗೆ ಬಿಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸ್ಕೂಲಿಗೆ ಹೋಗಿ ಬಿಡ್ತಿದ್ದಂಗೆ ಅಲ್ಲಿ ಮಗುವಿನ ತಲೆಯಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನಕಾರಾತ್ಮಕ ಅನ್ನೋ ಒಂದು ಭಾವನೆ ಮಗುವಿನ ಒಂದು ಬೆಳವಣಿಗೆ ಜೊತೆಗೇ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಸ್ನೇಹಿತರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಅಂದರೆ, ಸ್ಕೂಲ್ ಬಿಟ್ಟ ಮೇಲೆ ಟೀಚರ್ಸ್ ಇರ್ತಾರೆ. ಟೀಚರ್ಸ್ ಇದ್ದ ಮೇಲೆ ಅವರು ತಮ್ಮದೇ ಆದ ಒಂದು ಶೈಲಿಯಲ್ಲಿ ಮಗುವಿಗೆ ಅವರು ಒಂದು ಅಭ್ಯಾಸ ಒಂದು ಮಾಡಿಸ್ಬೇಕಾಗತ್ತೆ. ಆ ಮಗು ಅಲ್ಲಿಂದ ಭಯ ಶುರು ಮಾಡಿಬಿಡುತ್ತೆ. ಅದ್ರ ಭಯ ಈ ನಕಾರಾತ್ಮದ ಒಂದು ಭಾವನೆ. ಈ ನಕಾರಾತ್ಮಕ ಒಂದು ಭಾವನೆ ಬಂದಾಗ ಭಯ ಅನ್ನೋದು ಅದರ ಹಿಂದನೇ ಇರುತ್ತೆ. ಇವು ಎಲ್ಲ ಭಾವನೆಗಳು ಯಾವ ಯಾವ ರೀತಿ ಇರುತ್ತೆ ಅಂದ್ರೆ, ಆಕರ್ಷಣೆ, ನಕಾರಾತ್ಮಕ ಒಂದು ವಿಚಾರ, ನಮ್ಮಲ್ಲೇ ಅದು ಒಂದು ಭಯ, ಇವೆಲ್ಲನೂ ನಮ್ಮ ಮನಸ್ಸಿನ ಮೇಲೆ ಬೀಳ್ತಕ್ಕಂಥ ಕೆಲವೊಂದಿಷ್ಟು ಭಾವನೆಗಳು ಅಲ್ವಾ ಸ್ನೇಹಿತರೆ. ಅಲ್ಲಿಂದ ಮಗುವಿನ ತಲೆಯಲ್ಲಿ ಏನು ಬರೋಕ್ಕೆ ಶುರು ಮಾಡುತ್ತೆ ನೀವು ವಿಚಾರ ಮಾಡಿ ಬೇಕಾದ್ರೆ, ಮಕ್ಕಳನ್ನ ಮನೇಲಿ ಇರ್ತಕ್ಕಂಥ ಮಕ್ಕಳನ್ನ ಅಬ್ಸರ್ವ್ ಮಾಡಿ ಬೇಕಾದ್ರೆ ನಿಮ್ಮ ಲೈಫನ್ನು ಹಿಂದಕ್ಕೆ ಹೋಗಿ ನೀವು ವಿಚಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಮಗು ನೆಕ್ಸ್ಟ್ ಡೇ ಹೋಮ್ವರ್ಕ್ ಕೊಟ್ಟಿದ್ದ ನೆಕ್ಸ್ಟ್ ಡೇ ಅದು ಮಗು ಸ್ಕೂಲಿಗೆ ಹೋಗೋಕೆ ಜಗಳ ತಗೊಂಡ್ಬಿಡುತ್ತೆ ಏನಾದರೂ ಒಂದು. ಯಾಕಂದ್ರೆ ಅದು ಹೋಮ್ವರ್ಕ್ ಮಾಡಿರೋದಿಲ್ಲ, ಸ್ಕೂಲಲ್ಲಿ ಟೀಚರ್ ಬೈತಾರ ಅನ್ನೋ ಒಂದು ವಿಚಾರ, ಬೈಯೋದಿಲ್ಲ ಬಿಡ್ತಾರೋ ಅದು ಸೆಕೆಂಡರಿ. ಬಟ್ ಅದ್ರ ತಲೆಯಲ್ಲಿ ಒಂದು ನಕಾರಾತ್ಮಕ ಒಂದು ನೆಗೆಟಿವ್ ಥಿಂಗ್ಸ್ ರೆಡಿ ಇರುತ್ತೆ. ನಾನು ನಾಳೆ ಸ್ಕೂಲಿಗೆ ಹೋದ್ರೆ ಫಸ್ಟ್ ನನ್ನ ಟೀಚರ್ ಬೈತಾರ, ಅಲ್ಲಿಂದ ಶುರು ಅದು ಆ್ಯಕ್ಟಿಂಗ್ ಮಾಡೋಕೆ. ಬೆಳಗ್ಗಾದರೆ ಸಾಕು, ಇಲ್ಲ ನಾನು ಸ್ಕೂಲಿಗೆ ಹೋಗೋಲ್ಲ, ನಂಗೆ ಆರಾಮಿಲ್ಲ, ನಂಗೆ ಸ್ಕೂಲಿಗೆ ಹೋಗೋಕೆ ಮೂಡಿಲ್ಲ, ಇವತ್ತು ಟೀಚರ್ ಬರೋದಿಲ್ಲ, ಹೀಗೆ ನಕಾರಾತ್ಮಕ ಜೊತೆಗೆ ಸುಳ್ಳು ಅನ್ನೋ ಒಂದು ಇನ್ನೂ ಒಂದು ಹೊಸ ಒಂದು ಮನಸ್ಸಿನ ಸ್ಥಿತಿ, ಒಂದು ಮನಸ್ಸಿನ ಭಾವನೆ ಅದು ಸೇರಿಸ್ಕೊಳ್ತಾ ಹೋಗುತ್ತೆ. ಅಲ್ಲಿಂದ ಮನುಷ್ಯನ ಒಂದು ಲೈಫು ನಕಾರಾತ್ಮಕ. ಯಾವಾಗಲೂ ಸ್ಕೂಲಿಗೆ ಹೋದ ತಕ್ಷಣ ನನ್ನನ್ನೇ ಟೀಚರ್ ಟಾರ್ಗೆಟ್ ಮಾಡ್ತಾರೇನೋ, ನನ್ನನ್ನೇ ಟೀಚರ್ ಬೈತಾರೇನೋ ಅಂದ್ಕೊಂಡಿರೋಂಥ ಮಗು ಅದು ಅಲ್ಲಿಂದ ತನ್ನ ತನ್ನದೇ ಆದ ಒಂದು ಭಾವನೆಗಳ ಜೊತೆಗೆ ಬೆರಿತಾ ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ಬೆಳೀತಾ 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 ಕಾಲೇಜಿಗೆ ಬರುತ್ತೆ. ಕಾಲೇಜಿಗೆ ಬಂದಮೇಲೂ ಅದೇ ಹಣೆ ಬರ. ತಾನು ಹಾಕ್ಕೊಂಡಿರೋಂಥ ಒಂದು ಒಳ್ಳೆ ಬಟ್ಟೆ ಚೆನ್ನಾಗೇ ಇರುತ್ತೆ, ಅವ್ರಿಗೆ ಒಂದು ಫೆಸಿಲಿಟಿ ಇರ್ತಕ್ಕಂಥ ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡಿರುತ್ತೆ, ತನಗೆ ಒಂದು ದೇವರು ಕೊಟ್ಟಂಥ ಒಂದು ಬಣ್ಣದ ಜೊತೆಗೆ ಇರುತ್ತೆ ಅಲ್ವಾ. ಎಲ್ಲರೂ ಒಂದೇ ರೀತಿ ಐದು ಬಳ್ಳ ನೋಡಿ ಯಾವತ್ತಾದ್ರೂ ಸಮ ಇದೆಯಾ? ಇಲ್ಲ ಅಲ್ವಾ ಸ್ನೇಹಿತರೆ. ಒಂದು ಗಿಡ್ಡ, ಒಂದು ಉದ್ದ, ಎತ್ತರ ಇದೇ ರೀತಿ ಇರುತ್ತೆ. ಅದೇ ರೀತಿ ವಿಭಿನ್ನವಾಗಿ ಬೇರೆಯವರದ ಒಂದು ಲೈಫ್ ಶೈಲಿ ಏನಿರುತ್ತಲ್ವ, ನಮ್ಮದು ಜೀವನ ಶೈಲಿ ಬೇರೆ ವಿಭಿನ್ನವಾಗಿಯೇ ಇರುತ್ತೆ. ಅಲ್ಲಿಂದ ನಾವು ನಕಾರಾತ್ಮಕವನ್ನು ಇನ್ನೂ ಶುರು ಜಾಸ್ತಿ ಮಾಡ್ತೀವಿ. ಯಾರೋ ಒಬ್ಬರು ಸ್ಮಾರ್ಟ್ ಆದ ಹುಡುಗಿ ಬಂದರು, ಅವ್ರು ಎಷ್ಟು ಸ್ಮಾರ್ಟ್ ಇದ್ದಾರೆ, ನಾ ಸ್ಮಾರ್ಟೇ ಇಲ್ಲ, ನಮ್ಮನ್ನು ನಾವು ಅಲ್ಲಿಂದ ತೆಗಳಕ್ಕೆ ಶುರು ಮಾಡ್ತೀವಿ. ಒಂದು ಭಾವನೆ, ನಕಾರಾತ್ಮಕ ಭಾವನೆ. ಅವರಲ್ಲಿರ್ತಕ್ಕಂಥ ಮಾಡರ್ನ್ ಡ್ರೆಸ್ ನನ್ನ ಕಡೆ ಇಲ್ಲ, ಅಲ್ಲಿಂದ ನಕಾರಾತ್ಮಕ ಮನೆಯಲ್ಲಿ ಬರೋದು, ಡಿಪ್ರೆಷನಿಗೆ ಹೋಗೋದು. ನಕಾರಾತ್ಮಕದಿಂದ ಬಹಳಷ್ಟು ಜನ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಅಂದರೆ ಒಂಥರ ಮೈಂಡನ್ನು ಕೆಡ್ಸ್ಕೊಂಡ್ಬಿಡ್ತಾರೆ ಅವರು ವಿಚಾರ ಮಾಡಿ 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 ಮಾಡಿ, ಇದು ನನ್ನಿಂದ ಸಾಧ್ಯ ಇಲ್ಲ, ಅವ್ರು ಇಷ್ಟೊಂದು ಪಾಸಿಟಿವ್. ಇನ್ನು ಹುಡುಗರ ಶೈಲಿ ನೋಡಿದ್ರಿ, ಹುಡುಗರು ಬೈಕು, ಭಾರಿ ಬೈಕ್ ತೊಗೊಂಡು ಬುಲೆಟ್ ಗಾಡಿನೂ ಭಾರಿ ಬರ್ತಿರ್ತಾರೆ. ಇನ್ನು ಕೆಲವು ಜನ ಪಾಪ ಎಲ್ಲೋ ಹಳ್ಳಿಯಲ್ಲಿರ್ತಕ್ಕಂತಹ ಸಾಧಾರಣ ಮಿಡಲ್ ಫ್ಯಾಮ್ಲಿ ಆದ ನಮ್ಮಂಥ ಮಿಡಲ್ ಫ್ಯಾಮ್ಲಿಗೆ ನಾವೆಲ್ಲ ಪಿ ಯು ಸಿ ಫಸ್ಟ್ ಇಯರಿಗೆ ಬೈಕ್ ಕೊಡಿಸ್ತೀವ ಇಲ್ವಲ್ಲ, ಹಾಗೆ ಹೋಗ್ರಿ ಅಂತ ಹೇಳ್ತಿರ್ತೀವಿ. ಕೆಲವು ಹೈ ಲೆವೆಲ್ ಶ್ರೀಮಂತರ ಮಕ್ಕಳೆಲ್ಲ ಬೈಕು ಕಾರು ತೊಗೊಂಡು ಬರ್ತಾ ಇರ್ತಾರೆ. ಅವ್ರಿಗೆ ಟೆಂತ್ವರೆಗೆ ನೋಡಿ ನೀವು ಸೈಕಲ್ ಮೇಲೆ ಹೋಗಿರ್ತಾರೆ ಬಿಂದಾಸ್. But first P U first P U second ಅಂದ ತಕ್ಷಣ ಡಿಫ್ರೆಂಟ್ ಒಂದು ಏನೋ ಅಲ್ಲಿಂದ ಒಂದು ಏಜ್ ಟೀನೇಜ್ ಬಂದ ತಕ್ಷಣ ಅವರಲ್ಲೇ ಯಾವುದೋ ಒಂದು ನಕಾರಾತ್ಮಕ ಭಾವನೆ, ಅವರಲ್ಲಿ ಬೈಕ್ ಇದೆ, ನನ್ನಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅನ್ನೋದು ಒಂದು ನಕಾರಾತ್ಮಕ ಭಾವನೆ. ಅಲ್ಲಿಂದ ಬಹಳ ಜನ ಈ ಒಂದು ಭಾವನೆಗಳಿಗೆ ಒಳಗಾಗದೆ ತಮ್ಮದೇ ಆದ ಒಂದು ಸಿದ್ಧಿನ ಮಾಡಿಕೊಂಡು ಅವರ ಜೀವನನ ರೂಪಿಸ್ಕೋತಾರೆ. ಆದರೆ ಬಹಳ ಜನ ನೂರರಷ್ಟು ನೂರಕ್ಕೆ ಐವತ್ತರಷ್ಟು ಈ ರೀತಿ ಇದ್ದರೆ ನೂರಕ್ಕೆ ಐವತ್ತರಷ್ಟು ನಕಾರಾತ್ಮಕವಾಗಿರುವಂಥ ಮಕ್ಕಳನ್ನ ನಾನು ನೋಡ್ತಾನೆ ಇದ್ದೀನಿ. ಅವರು ಅಲ್ಲಿಂದ ಕೊರಗಕ್ಕೆ ಶುರು ಮಾಡ್ತಾರೆ. ಇದು ಕೊರಗು ಅನ್ನೋದು ಏನು ಬರುತ್ತಲ್ವ, ನಕಾರಾತ್ಮಕ ಒಂದು ಜೀವನ, ನಕಾರಾತ್ಮಕ ಒಂದು ಚಿಂತನೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತೆ. ಅಲ್ಲಿಂದ ನನ್ನಲ್ಲಿ ಏನೂ ಇಲ್ಲ, ನಮ್ಮ ಮನೇಲಿ ಅಷ್ಟಿದ್ದರೂ ಕೂಡ ಅವ್ರ ಮನೆಗೆ ಬಂದು ಪೇರೆಂಟ್ಸನ್ನು ಕಿರಿಕಿರಿ ಮಾಡಿ ಕಾಡ್ತಾನೆ ಇರ್ತಾರೆ. ಅವ್ರಿಗೂ ಒಂಥರ ಗಿಲ್ಟ್ ಫೀಲ್ ಮಾಡ್ತಾರೆ, ತಮಗೂ ಕೂಡ ಅಷ್ಟೇ ನೋವು ಮಾಡ್ಕೋತಾರೆ. ಕೆಲವೊಂದಿಷ್ಟು ಇಲ್ಲಿ ಆಕರ್ಷಣೆ, ನಕಾರಾತ್ಮಕ ಜೊತೆಗೆ ಆಕರ್ಷಣೆ ಒಂದು ಭಾವ ಬರುತ್ತೆ.
ಇದನ್ನು ಮತ್ತೊಂದು ಮನಸ್ಸಿನ ಸ್ಥಿರತೆಯಲ್ಲಿ ನಾವು ಆಕರ್ಷಣೆ ಭಾವ ಯಾವ ರೀತಿ ಇರುತ್ತೆ ಅನ್ನೋದನ್ನು ಖಂಡಿತವಾಗಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ನಕಾರಾತ್ಮಕ ಭಾವನೆಗಳು ಸಾಕಷ್ಟು ನಮ್ಮಲ್ಲಿ ಬೆಳಿತಾನೆ ಹೋಗ್ತಾವೆ ಸ್ನೇಹಿತರೆ. ದೇವ್ರ ಮುಂದೆ ದೀಪ ಹಚ್ತಾ ಇರ್ತೀವಿ, ಜಸ್ಟ್ ಒಂದು ದೀಪದ ಕಡ್ಡಿ ದೀಪ ಹಚ್ಚಿಬಿಟ್ರೆ ಮುಗಿದೋಯ್ತು. ಆ ದೀಪದ ಕಡ್ಡಿನ ಹಿಡ್ಕೊಂಡು ನಾವು ಎಷ್ಟೊಂದು ಯೋಚನೆ ಮಾಡ್ತಿರ್ತೀವಿ, ಈ ಕಡ್ಡಿ ಎಲ್ಲಿ ಬೆಂಕಿ ಹತ್ತುತ್ತೋ ಏನೋ. ದೀಪ ಹಚ್ಚಿ ನಾವಿನ್ನು ಊರಿಗೆ ಹೋಗ್ತಾ ಇರ್ತೀವಿ, ಆ ದೀಪ ನಾವು ಸಣ್ಣನೇ ಮಾಡಿರ್ತೀವಿ, ಅಂದರೂ ಕೂಡ ನಮಗೇನು ದೀಪ ಹಚ್ಚಿದ್ದೀವಿ, ಎಲ್ಲಿ ಗಾಳಿ ಅದು ಬೀಸಿ ಮನೆಯೆಲ್ಲ ಬರುತ್ತಲೇ ಸ್ಫೋಟ ಆಗಿಬಿಡುತ್ತೇನೋ. ಇದು ನಕಾರಾತ್ಮಕ ಯೋಚನೆ. ಆದಷ್ಟು ನಕಾರಾತ್ಮಕ ಯೋಚನೆಯನ್ನು ಮಾಡೋದು ಬಿಟ್ಟು ಪಾಸಿಟಿವ್ ನಮ್ಮ ಒಂದು ಧನಾತ್ಮಕ ಯೋಚನೆಗೆ ನಿಮ್ಮನ್ನು ನೀವು ಆದಷ್ಟು ನೋಡ್ಕೊಳ್ಳಿ. ಇಲ್ಲಲ್ಲ, ಏನೂ ಇಲ್ಲ ಇಲ್ಲಿ. ನಿಮಗೆ ಭಯ ಬಂದ ತಕ್ಷಣ ನಿಮಗೆ ಯಾವುದಾದ್ರೂ ಒಂದು, ಇವಾಗ ಮಲ್ಕೊಂಡಿದ್ದೀರಿ ಅಂತ ಹೇಳಿದೆ ನಿಮಗೆ ಲೈಟ್ ಹೋದಾಗ ನಿಮಗೆ ಭಯ ಬಂದ ತಕ್ಷಣ ನಿಮ್ಮನ್ನೇ ನೀವು ಅಲ್ಲಿ ನಕಾರಾತ್ಮಕ ಯೋಚನೆಯಿಂದ ತೆಗೆದು ಅಲ್ಲಿ ಧನಾತ್ಮಕ ಯೋಚನೆಯನ್ನು ತಗೊಂಡು ಎದ್ದು ನಿಲ್ಲಿ, ಧೈರ್ಯ ತಗೊಳ್ಳಿ. ಏನಿಲ್ಲ ಅಲ್ಲ ಇಲ್ಲಿ, ಏನೂ ಇಲ್ಲ. ಮ ನಿಮ್ಮ ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಭಯ ಬೀಳ್ತಾ ಇರ್ತಾರೆ, ಏನೇನೂ ಇಲ್ಲ ಇಲ್ಲಿ, ಇದು ನಮ್ಮನೆ, ದೇವರಿದ್ದಾನೆ, ಇಲ್ಲಿ ಭಯ ಬೀಳೋ ಅವಶ್ಯಕತೆ ಇಲ್ಲ ಅಂತ ಎದ್ದು ಫಸ್ಟ್ ಕ್ಲಾಸ್ ಓಡಿ ನಿಮ್ಮ ನಕಾರಾತ್ಮಕ ಭಾವನೆ ದೂರ ಹೋಗುತ್ತೆ. ಪ್ರತಿಯೊಂದರಲ್ಲಿ ಹಾಗೆ, ಸ್ಟೂಡೆಂಟ್ಸು ಹಾಗೆ, ಓದೋದ್ರಲ್ಲಿ ಹಾಗೆ, ಓದಿ ಎಕ್ಸಾಮ್ ಬರೆದು ಬಂದಿರ್ತಾರೆ, ಬರೆದು ಬಂದರೂ ಕೂಡ ಅವ್ರ ಮನಸ್ಸಲ್ಲಿ ಒಂದು ನಕಾರಾತ್ಮಕ ಒಂದು ಭಾವ ಬಂದ್ಬಿಡುತ್ತೆ. ಯಾವ ರೀತಿ ಬರೆದು ಬಂದಿನೋ ಏನೋ, ರಿಸಲ್ಟ್ ಇನ್ನೇನು ಬರುತ್ತೋ ಏನೋ, ಹೇಗೆ ಬರುತ್ತೋ ಏನೋ, ಅಕಸ್ಮಾತ್ ನನ್ನ ರಿಸಲ್ಟ್ ಫೇಲು ಅಂತ ಬಂದುಬಿಟ್ರೆ ಅಲ್ವಾ, ಫೇಲು ಅಂತ ಬಂದುಬಿಟ್ರೆ ಮುಂದೆ ಲೈಫ್ ಹೆಂಗೆ ನಂದು ಅಂತ ಸಾಕಷ್ಟು ಜನ ಇದಕ್ಕೆ ಏನು ಮಾಡ್ತಾರೆ. ಆ ರೀತಿ ಬಂದ ತಕ್ಷಣ ಅವರು ತಮ್ಮ ಒಂದು ಜೀವನನ ಒಂದು ಆತ್ಮಹತ್ಯೆಗೆ, ತುಂಬ ಸೆನ್ಸಿಟಿವ್ ಇರುವಂಥ ಮನಸ್ಥಿತಿಯವರು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ. ಕೇವಲ ಒಂದು ತಮ್ಮ ಮನಸ್ಸಲ್ಲೇ ಬಂದಂಥ ಒಂದು ನಕಾರಾತ್ಮಕ ಯೋಚನೆಯಿಂದ ಎಕ್ಸಾಮನ್ನು ಬರೆದು ಬಂದಿರ್ತಾರೆ. ಅದನ್ನು ದೇವ್ರ ಇಚ್ಛೆ ಅಂದ್ಕೊಂಡು ಅಥವಾ ನಾನು ಓದಿದ್ರ ಮೇಲೆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಅವ್ರು ತುಂಬ ಚೆನ್ನಾಗಿ ರಿಸಲ್ಟ್ ಬರೋವರೆಗೆ ವೇಟ್ ಮಾಡಿದರೆ ಅದಕ್ಕೊಂದು ಅರ್ಥ ಇರುತ್ತೆ. ಬಟ್ ಅವ್ರು ಅಲ್ಲಿ ಏನು ಮಾಡ್ತಾರೆ, ಬರೆದು ಬಂದಾದಮೇಲೆ ನಾನು ಇಷ್ಟೆಲ್ಲ ಓದಿದ್ದೆ, ನಾನು ಇಷ್ಟೆಲ್ಲ ಮಾಡಿದ್ದೆ, ಸುಮಾರು ಜನ ನನ್ನ ಬಗ್ಗೆ ಏನು ಅಂದ್ಕೊಂಡ್ಬಿಡ್ತಾರೆ ಏನೋ, ರಿಸಲ್ಟ್ ಇನ್ನು ಯಾವ ರೀತಿ ಬರುತ್ತೆ ಏನೋ ಅಂದ್ಕೊಂಡು ತಮ್ಮ ಒಂದು ಜೀವನನ ಅವರು ಕಳ್ಕೊಂಡ್ಬಿಡ್ತಾರೆ. ಇದು ನಕಾರಾತ್ಮಕಕ್ಕೆ ಏನಾಗ್ಬಿಡುತ್ತೆ, ಸಾಕಷ್ಟು ಜನರ ಜೀವನ ಬಲಿಯಾಗ್ಬಿಡುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಒಂದು ನಕಾರಾತ್ಮಕ ಆ ರೀತಿ ಭಾವನೆ ಬಂದಾಗ ಆ ಜಾಗದಿಂದ ಬೇರೆ ಕಡೆ ಬಂದು ಧನಾತ್ಮಕವಾಗಿ ಪಾಸಿಟಿವ್ ಆಗಿ ನಿಮ್ಮನ್ನು ನೀವು ಅಗದಿ ಸ್ಟ್ರಾಂಗಾಗಿ ಬೆಳೆಸ್ಕೊಂಡು ಹೊಸ ಒಂದು ವಿಚಾರ ಮಾಡ್ಕೊಂಡು ಏನೇ ಬರಲಿಪ್ಪ ಏನು ಬರಲಿ ಬರಲಿ ಆ ದೇವರ ದಯೆ ಒಂದಿದ್ದರೆ ಸಾಕು ಅಂದ್ಕೊಂಡು ನೀವು ಜೀವನನ ಮುಂದೆ ಸಾಗಿಸ್ಕೊಂಡು ಹೋಗ್ತೀರಿ ಅಂತ ಇದನ್ನು ನಾನು ಸ್ಟೂಡೆಂಟ್ಸಿಗಷ್ಟೇ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕಡೆಯೂ ಕೂಡ ಕೆಲವು ಮಂದಿಗೆ ಏನೋ ಎಲ್ಲಿ ಒಂದು ಕಡೆ ಕೆಲಸ ಆಗ್ತಿರಂಗಿಲ್ಲ, ಪ್ರಮೋಷನ್ ಆಗ್ತಾ ಇರುತ್ತೆ, ಇನ್ನೊಬ್ಬರಿಗೆ ಆಗ್ತಾ ಇರಲ್ಲ. ಅದನ್ನು ಕೂಡ ಕೆಲವು ಜನ ಅದನ್ನು ಕೂಡ ನಕಾರಾತ್ಮಕವಾಗಿ ತಗೊಂಡು ತಮ್ಮ ಒಂದು ಜೀವನನ, ತಮ್ಮ ಒಂದು ಸುಂದರವಾದ ಲೈಫನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಸಾಕಷ್ಟು ಜನ ಈ ನಕಾರಾತ್ಮಕಗಳಿಂದ ಫಿಲ್ಮ್ ಇಂಡಸ್ಟ್ರಿಯವರಿಂದ ಹಿಡಿದು ಫಿಲ್ಮ್ ಇಂಡಸ್ಟ್ರಿ ಒಳಗೆ ಏನೇನು ಇದ್ದಾರಲ್ಲ, ಈಗ ನಾವು ಎಕ್ಸಾಂಪಲ್ ನೋಡೋದಾದರೆ ಬುಲೆಟ್ ಪ್ರಕಾಶ್ ಅವ್ರು ನೋಡಿದ್ವಿ, ಸಾಕಷ್ಟು ಜನರು ನೋಡಿದ್ವಿ. ದಪ್ಪ ಇರೋದು ಒಂದು ನಕಾರಾತ್ಮಕ, ದಪ್ಪ ಇರೋದ್ರಿಂದ ನಾನು ಒಂದು ಅಸಹ್ಯ ಆಗುತ್ತೇನೋ, ಇಲ್ಲ ದೈವ ಕೊಟ್ಟಿದ್ದಲ್ವಾ, ಅದು ಹೇಗೋ ಮೈ ಬಂತು ಮುಗಿದು ಹೋತಪ್ಪ, ಅದನ್ನೇ ಎಂಜಾಯ್ ಮಾಡ್ಬೋದಿತ್ತು ಅವರು. ಅದನ್ನು ಸಾಕಷ್ಟು ವಿಚಾರ ಮಾಡಿ ಇನ್ಯಾವುದಕ್ಕೂ ಸಿಲುಕಿ ತಮ್ಮ ಜೀವನವನ್ನೇ ಅವರು ಅಲ್ಲಿ ತ್ಯಾಗ ಮಾಡಬೇಕಾಗತ್ತೆ. ಅಲ್ಲಿ ಯಾವುದೋ ಒಂದು ಇದರಿಂದ ಆಸ್ಪತ್ರೆಯಲ್ಲಿ ಅವ್ರದ್ದು ಒಂದು ಜೀವ ಹೋಗುತ್ತಲ್ವ ಸ್ನೇಹಿತರೆ. ಒಂದು ದಪ್ಪ ಇರೋ ಕಾರಣಕ್ಕೆ ಒಂದು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗ್ತಾರೆ ಸಾಕಷ್ಟು ಜನ. ಇದಕ್ಕಾಗಿತ್ತು ಸಾಕಷ್ಟು ಜನರು ನೀವು ನೋಡಿರ್ತೀರಿ. ಯಾವುದೇ ಒಂದು ಏನೇ ಇರಲಿ, ನಮ್ಮ ಒಂದು ಭಾವನೆಗೆ, ನಮ್ಮ ಒಂದು ಫೀಲಿಂಗ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ನಾವು ಎಲ್ಲದಕ್ಕೂ ತಲೆ ಕೆಡಿಸ್ಕೋತಾ ಹೋದರೆ ಲೈಫ್ ಸಾಗೋದೇ ಇಲ್ಲ. ಬಂದಿದ್ದೆಲ್ಲ ಬರಲಿ, ಆ ದೇವರ ದಯವೊಂದು ಇರಲಿ ಅನ್ನೋ ಒಂದು ಮಂತ್ರನ ನೀವು ಯಾವಾಗಲೂ ಏನೇ ಕಷ್ಟ ಬಂದರೂ ಕೂಡ ದೇವ್ರ ಮೇಲೆ ಹಾಕ್ಬಿಡಿ. ಓಕೆ, ಖುಷಿಯಾಗಿರಿ, ನಗನಗ್ತಾಗಿರಿ. ಯಾವಾಗಲೂ ಒಂದು ಮೂಲೆಯಲ್ಲಿ ಕೂತು ನಾ ಹಾಗೆ ನಾ ಹೀಗೆ, ನನ್ನಿಂದ ಏನೂ ಸಾಧ್ಯ ಇಲ್ಲ, ನಾ ಹಂಗಾದೆ ನಾ ಹಿಂಗಾದೆ, ನಮ್ಮ ಲೈಫ್ ಇಷ್ಟೇ ಆಯಿತು, ಎಲ್ಲ ಜನ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ, ಬೇಡ, ನೀವು ಎಲ್ಲಿಗೆ ಹೋಗೋದು ಬೇಡ, ಎಲ್ಲಿರ್ತೀರ ಅಲ್ಲೇ ಇರಿ, ಬಟ್ ಖುಷಿಯಾಗಿರಿ. ಮುಂದೊಂದಿನ ನೀವು ಕೂಡ ಎಲ್ಲಾದರೂ ಹೋಗಿ ಬರ್ತೀರಿ, ಏನಾದರೂ ಅಚೀವ್ಮೆಂಟ್ ಮಾಡ್ತೀರಲ್ವ ಸ್ನೇಹಿತರೆ. ಇದು ಯಾವಾಗಲೂ ನೀವು ಕರೆಕ್ಟ್ ಇದ್ದರೆ ನಿಮ್ಮ ಮನೆ ವಾತಾವರಣ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಕಾರಾತ್ಮಕವನ್ನು ಭಾವನೆಯಿಂದ ದಯಮಾಡಿ ಎಲ್ಲರೂ ಹೊರಗೆ ಬಂದು ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿನ, ನಿಮ್ಮ ಒಂದು ಒಳ್ಳೆಯ ಚಿಂತನೆಗೆ ಆ ಮನಸ್ಥಿತಿನ ಅಲ್ಲಿ ಹಾಕಿ ಅಂತ ಹೇಳ್ತಾ ಇವತ್ತಿನ ಮನಸ್ಸೇ ಓ ಮನಸ್ಸೇ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ನಕಾರಾತ್ಮಕದ ಕೆಲವು ಭಾವನೆಗಳನ್ನು ನಾನಿಲ್ಲಿ ಹೇಳಿದೆ. ಇಲ್ಲಿ ಸಾಕಷ್ಟು ಭಾವನೆಗಳನ್ನು ನಾವಿಲ್ಲಿ ಹೇಳ್ಬೋದು. ಇದು ಹೇಳ್ತಾ ಹೋದರೆ ವಿಡಿಯೋ ತುಂಬ ಲೆಂದಿ ಕೂಡ ಆಗುತ್ತೆ, ಹಾಗೆ ಸಾಕಷ್ಟು ಜನ ಇದನ್ನು ನೋಡೋದು ಇಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೂ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಈ ಒಂದು ಮನಸ್ಸಿನ ಸ್ಥಿರತೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಹೊಸದೊಂದು ಸಬ್ಜೆಕ್ಟಿನ ಹೊಸದೊಂದು ವಿಷಯನ ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಂಥ ಪ್ರತಿಯೊಬ್ಬ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದಾ, ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.